ಹ್ಞೂ ಸ್ವರ್ಣ.
ನಿಮ್ಮ ಹೆಸರಮ್ಮ? ಯಾವ ಊರಮ್ಮ ನಿಮ್ಮದು?
ನಮ್ದು ಇದೇ ಊರು.
ಇದೇ ಊರು. ವಯಸ್ಸು?
ವಯಸ್ಸು ಸಿಕ್ಸ್ಟಿ ಫೈವ್.
ಸಿಕ್ಸ್ಟಿ ಫೈವ್. ಅಮ್ಮ, ಈ ಆಶ್ರಮಕ್ಕೆ ಬಂದು ಎಷ್ಟು ದಿವಸ ಆಗ್ತಾ ಬರ್ತಿದೆ?
ಒಂದು ಕಾಲು ವರ್ಷ.
ಅಮ್ಮ, ಇಲ್ಲಿ ವಾತಾವರಣ ಎಲ್ಲ ಹೆಂಗ ಅನ್ಸುತ್ತಮ್ಮ?
ಚೆನ್ನಾಗಿ.
ಮತ್ತೆ ಒಳಗಡೆ ಊಟ, ಅಡುಗೆ?
ಊಟ ಅಡುಗೆನೂ ಚೆನ್ನಾಗಿದೆ.
ಮತ್ತೆ ಆರೋಗ್ಯ ಸಮಸ್ಯೆ ಏನಾದ್ರು ಬಂತು ಅಂದಾಗ ಬಂದು ಚೆಕಪ್ ಮಾಡೋದು, ನೋಡೋದು?
ಹ್ಞೂ, ಮಾಡ್ತಾರೆ.
ಎಲ್ಲ ಇದೆ?
ಹ್ಞೂ, ಎಲ್ಲ ಇದೆ.
ಎಲ್ಲ ಸೌಲಭ್ಯನೂ ಚೆನ್ನಾಗಿದೆ?
ಎಲ್ಲ.
ಮತ್ತಮ್ಮ, ಈ ಆಶ್ರಮದ ಓನರ್ ರವಿಕುಮಾರ್ ಅಂತ, ಅವ್ರ ಬಗ್ಗೆ?
ಹಾಂ, ಅವರು ಅಷ್ಟೇ ಒಳ್ಳೆಯವರು ಪಾಪ.
ಒಳ್ಳೆಯವರು.
ಒಳ್ಳೆ ಕಷ್ಟ ಸುಖ ಕಂಡಿದ್ದಾರೆ, ಒಳ್ಳೆಯವರು.
ಆ, ನೀವು ಬಂದಿಲ್ಲ ಒಂದು ಒಂದು ಕಾಲು ವರ್ಷ ಆಯ್ತು ಅಂದ್ರಲ್ಲ, ಈ ಒಂದು ಕಾಲು ವರ್ಷದಲ್ಲಿ ವಾತ್ಸಲ್ಯ ಸೇವಾ ಫೌಂಡೇಶನ್ ಮೇಲೆ ನಿಮಗೆ ಅನ್ಸಿರೋ ಅಭಿಪ್ರಾಯ ಕೊನೆಯದಾಗಿ ಏನಾದ್ರು ಹೇಳ್ಬೇಕಂದ್ರೆ ಏನ್ ಹೇಳ್ತೀರಿ?
ಹ್ಞೂ. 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 ಚೆನ್ನಾಗಿ ಚೆನ್ನಾಗಿ ನೋಡ್ಕೋತಾರೆ, ಮಕ್ಳಿಗಿಂತ ಚೆನ್ನಾಗಿ ನೋಡಿ.
ನಿಮ್ದ
ಆಶ್ರಮದಲ್ಲಿ ಇನ್ಮೇಟ್ ಎಲ್ಲ ಇದೆ. ಪಾಪ ಮೇ ಕೆಲವ್ರಿಗೆ ತುಂಬ ಮಾತಾಡೋವಂಥ ಇದು ಇರೋದಿಲ್ಲ, ನಮಗೂ ಹೇಳ್ಕೊಳಕ್ಕೂ ಗೊತ್ತಲ್ಲ. ಏಯ್ಟಿ ಏಯ್ಟಿ ಅವ್ರ ಮೇಲೆ ನಾವು ಮಾತಾಡ್ಸೋಕ್ಕಾಗೋದು ಇಲ್ಲ. ನನ್ನ ಕೈಲೂ ಆಗಬೇಕಲ್ಲ ಅವ್ರಿಗೆ ಅರ್ಥ ಮಾಡ್ಕೊಳಕ್ಕೆ ಶಕ್ತಿ.
ಹೌದೌದು.
ಅದಕ್ಕೆ ಸ್ವಲ್ಪ ಮಾತಾ ಇದು ಕನ್ವೀನಿಯೆಂಟಾಗಿ ಮಾತಾಡೋರ ಹತ್ರ ಮಾತಾಡ್ತೀವಿ.
ಮತ್ತೆ ನೀವೇನಾದರೂ ನಿಮ್ಮ ನಾವು ವಯಸ್ಸಿನ ಹುಡುಗರಿಗೆ ಏನಾದರೂ ಒಂದು ಆ, ಸಲಹೆ, ನಿಮ್ಮ ಅನುಭವದ ಮಾತೇನಾದ್ರು ಕೊಡಂಗಿದ್ರೆ ಏನು ಕೊಡ್ತೀರಮ್ಮ?
ಏ ಬ ಇದು ಕುಟುಂಬದಲ್ಲಿ ಯಾವತ್ತೂ ಯಾರನ್ನೂ ಬಿಟ್ಕೊಡ್ಬಾರ್ದು.
ಬಿಟ್ಕೊಡ್ಬಾರ್ದು.
ಅದು ಏನಪ್ಪ ಅಂದರೆ, ತಂದೆ ತಾಯಿ ಅನ್ನೋದು ಬೇರು.
ಹಾಂ ಹಾಂ. ಹ್ಮ್.
ಆ ಬೇರನ್ನು ಬಿಟ್ಟು ನಾವು ಬದುಕಬಾರ್ದು ಚಿಕ್ಕ ಹುಡುಗರು.
ಹ್ಮ್.
ಇವತ್ತೆಲ್ಲ ಏನು ಎಲ್ಲೋದ್ರೂ ನಮಗೆ ಊಟ ಹಾಕ್ತಾರೆ.
ಹ್ಮ್.
ಇವಾಗ ರವಿಕುಮಾರೇ ನೋಡಿ, ಹಿರಿಯರು ಹಾಕ್ತಾರೆ, ಹಿರಿಯರಿಗೆ ಹಾಕ್ತಾರೆ.
ಹ್ಮ್. ಹ್ಮ್.
ಮಕ್ಕಳು ಹಾಕೋದು, ಮಕ್ಕಳು ಹಾಕಿದ್ರೆ ಇದ್ದಿದ್ದು ಅವ್ರಿಗೆ ಒಂಥರ ಖುಷಿ.
ಖುಷಿ.
ಹಾಂ, ರವಿಕುಮಾರ್ ಹಾಕೋದು ಖುಷಿನೇ.
ಹ್ಮ್.
ಅಂದರೆ ಏನು, ಕುಟುಂಬನ ನಾವು ಬಿಟ್ಕೊಡ್ ತ್ಯಜಿಸ್ಬಾರ್ದು.